ಎಲ್ಲರಿಗೂ welcome back to my channel. ನಾನು ನಿಮ್ಮ ಪ್ರೀತಿ ಅನು. ಸೊ ಇವತ್ತಿನ ವ್ಲಾಗ್ಗೆ ನಿಮ್ಮೆಲ್ರಿಗೂ welcome. ಇವತ್ತು ಡೈಲಿ ವ್ಲಾಗ್ನ ಮಾಡ್ತಾ ಇದ್ದೀನಿ. ಇವತ್ತಿನ ಡೇ ಬಂದು ಫ್ರೈಡೇ. ಸೊ ಲಾಸ್ಟ್ ವ್ಲಾಗಲ್ಲಿ ಹೇಳಿದೆ ಅಲ್ವಾ, ನಾನು ಒಂದು Gastric ಅಥವಾ ಗ್ಯಾಸ್ಟ್ರೈಟಿಸ್ ಬಗ್ಗೆ ನಾನು ನಿಮಗೆ ಡೀಟೇಲ್ ಆಗಿ ಹೇಳ್ತೀನಿ ಏನು ಏನಂತ. ಆ್ಯಂಡ್ ಯಾ ನನಗೆ ಏನೆಲ್ಲ ಪ್ರಾಬ್ಲಮ್ ಆಗಿತ್ತು ರೀಸೆಂಟಾಗಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಅಂತ. ಅದಕ್ಕಿಂತ ಮುಂಚೆ ಯಾರನ್ನೂ ಸಬ್ಸ್ಕ್ರೈಬ್ ಆಗದೆ ನನ್ನ ವೀಡಿಯೋ ನೋಡ್ತಾ ಇದ್ದರೆ make sure to subscribe, like, share and comment and miss ಮಾಡಿಲ್ಲ ವೀಡಿಯೋ ಸ್ಟಾರ್ಟಿಂಗ್ ಎಂಡಿಂಗ್ ತನಕ ಸ್ಕಿಪ್ ಮಾಡದೆ ನೋಡಿ. ಹೀಗೆ ನಿಮ್ಮ ಪ್ರೀತಿಯ ಕನ್ನಡದಿನ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಯಾ ಏನಂದರೆ ರೀಸೆಂಟ್ಲಿ ಅಂದರೆ ಈ ಜಾನ್ವರಿ ಫೋರ್ಟೀನ್ತ್ ತರ್ಟೀನ್ತಲ್ಲಿ ನನಗೆ ಆಗಿದ್ದ ಇನ್ಸಿಡೆಂಟ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಬೇಕಿತ್ತು ಆ್ಯಕ್ಚುಲಿ ಫಸ್ಟು, ಅಂದರೆ ರೀಸ್ಟಾರ್ಟ್ ಮಾಡಿದಾಗಲೇ. ಬಟ್ ನಾನು ಆ, ಮಾಡೋಣ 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 ಅಂತ ಹೇಳ್ಕೊಂಡು ಮರ್ತೋದೆ ಅಷ್ಟೇ. ಸೊ ಏನಂದರೆ ಪ್ರೀ ವೆಡ್ಡಿಂಗ್ ಶೂಟ್ ಇತ್ತು. ಸೊ ನಾನು ಪ್ರೀ ವೆಡ್ಡಿಂಗ್ ಶೂಟ್ನ ಅಟೆಂಡ್ ಮಾಡೋಕ್ಕೆ ಮಾಡೋಕ್ಕೆ ಅಂತ ಹೋಗಿದ್ದೆ. ಸೊ ಒಂದು ಮೀಲ್ನ ಸ್ಕಿಪ್ ಮಾಡಿದ್ದೆ, ಅಂದರೆ ಮಧ್ಯಾಹ್ನದ ಊಟ ಸ್ಕಿಪ್ ಮಾಡಿ ಈವ್ನಿಂಗು ಸಂ ಸಂಕ್ರಾಂತಿ ಹಬ್ಬ ಇತ್ತಲ್ವ, ಸೋಮವಾರ, ಕೆಲವ್ರು ಭಾನುವಾರನೂ ಮಾಡಿದ್ರು, ಕೆಲವ್ರು ಸೋಮವಾರ, ಕೆಲವ್ರು ಮಂಗಳವಾರ, ಎಲ್ಲ ತ್ರೀ ಡೇಸಲ್ಲಿ ಯಾವಾಗಾದ್ರೂ ಒಂದೊಂದು ದಿನ ಮಾಡ್ಕೊಂಡಿದ್ದಾರೆ. ಸೊ ಸಂಡೇ ಆ್ಯಂಡ್ ಮಂಡೇ ಎರಡು ಡೇನೂ ಇದ್ದಾರೆ, ಒನ್ ಆ್ಯಂಡ್ ಹಾಫ್ ಡೇ ಥರ ಬರುತ್ತೆ ಅದು. ಸೊ ಮಂಡೇ ಮಧ್ಯಾಹ್ನ ಮೀಲ್ನ ಸ್ಕಿಪ್ ಮಾಡಿದ್ವಿ, because ಅಲ್ಲಿ ತಿನ್ನೋಕ್ಕೆ ಎಲ್ಲೂ ಕರೆಕ್ಟಾಗಿರೋ ಹೋಟೆಲ್ಸ್ ಎಲ್ಲ ಸಿಕ್ಕಿರಲಿಲ್ಲ. ಸೊ ನಾವು ಅಡ್ಜಸ್ಟ್ ಆಗಬೇಕು ಕೆಲವೊಂದೊಂದು ಸಲ. ಸೊ ಇವಾಗ ರೀಸೆಂಟಾಗಿ ಅಂದರೆ ಒಂದು ಫೈವ್ ಸಿಕ್ಸ್ ಮಂತ್ಸಿಂದ ನನ್ನ ಊಟದ ರೂಟೀನ್ ಏನಿದೆ ಅಥವಾ ಫುಡ್ ರೂಟೀನ್ ಚೆನ್ನಾಗಿತ್ತು ನನಗೆ. ಕಂಟಿನ್ಯೂಸ್ ಆಗಿ ತ್ರೀ ಮೀಲ್ಸ್ ಕರೆಕ್ಟಾಗಿ ಬರುತ್ತೆ, ತ್ರೀ ಟು ಫೋರ್ ಮೀಲ್ಸ್ ಆಗ್ತಾಯಿತ್ತು ಒನ್ ಒನ್ ಒಮ್ಮೊಮ್ಮೆ. ಸೊ ಕರೆಕ್ಟಾಗಿ ಹೋಗ್ತು ಬೆಳಗ್ಗೆ ಮಧ್ಯಾಹ್ನ, ಆ, ಬೆಳಿಗ್ಗೆ nine o'clock ten o'clock ಒಳಗಡೆ ಆ್ಯಂಡ್ ಮಧ್ಯಾಹ್ನ ಒನ್ ತರ್ಟಿ ಅಥವಾ ಟೂ ಓ ಕ್ಲಾಕ್ ಒಳಗಡೆ ಮಧ್ಯಾಹ್ನದ ಊಟ. ಮತ್ತು ಈವ್ನ್ ಸಂಜೆ ಒಂದು eight thirty to nine o'clock ಒಳಗಡೆ ಊಟ ತಿನ್ಕೊಂಡ್ರೆ ಆ್ಯಂಡ್ that was balanced ಆಯಿತಾ, ಚೆನ್ನಾಗಿ ಬ್ಯಾಲೆನ್ಸ್ಡ್ ಆಗಿತ್ತು. ಬಟ್ ಒಂದು ಮಂಡೇ ಏನಾಯ್ತಂದರೆ, I think fourteenth ಅನ್ಸುತ್ತೆ, ಫೋರ್ಟೀನ್ತ್ ಫಿಫ್ಟೀನ್ತ್ ಮಧ್ಯಾಹ್ನ ನಾನು ಊಟನ ಸ್ಕಿಪ್ ಮಾಡಿದೆ ಮಧ್ಯಾಹ್ನ. ಸೊ ಅಲ್ಲಿ ಅಡ್ಜಸ್ಟ್ ಆಗ್ಬೇಕು ನಾವು ಅವ್ರಿಗೆಲ್ಲಾದರೂ ಹೋದಾಗ ಅಡ್ಜಸ್ಟ್ಮೆಂಟ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಮಧ್ಯಾಹ್ನ ಮೀಲ್ ಅವ್ರ ಪಾಪ ಆಫರ್ ಮಾಡೋಕ್ಕಾಗಲ್ಲ, ಇನ್ the sense ಅವ್ರಿಗೆ ಎಲ್ಲೂ ಹೋಟೆಲ್ ಸಿಗಿಲ್ಲ ಅಂತ ಮಧ್ಯಾಹ್ನ ತಿಂದಿಲ್ಲ. ಸೊ ಮಧ್ಯಾಹ್ನ ತಿಂದೇ ಇರೋ ಊಟನ ಹಶು ಆಗ್ತಿತ್ತು ಆಬ್ವಿಯಸ್ಲಿ ನನಗೆ, ಬಟ್ ಅಡ್ಜಸ್ಟ್ ಮಾಡಿಕೊಂಡೆ. ಏನಾಯ್ತಂದರೆ ಈವ್ನಿಂಗ್ ನೈಟ್ ಈವ್ನಿಂಗ್ ಒಂದು ಸೆವೆನ್ ಓ ಕ್ಲಾಕಲ್ಲಿ ಏನಾದ್ರು ಚಾಟ್ಸ್ ತಿನ್ನೋಣ ಅಂತ ಹೇಳಿಬಿಟ್ಟು ಹೇಳಿದ್ರು. ಸೊ ಓಕೆ, ಹೆಂಗೂ ಹೊಟ್ಟೆ ಹಶು ಆಗ್ತಿದೆ, ಒಂದು ಕಪ್ ಆಫ್ ಕಾಫಿ ಕುಡಿದ್ಬಿಟ್ಟು ಚಾಟ್ಸ್ ತಿನ್ನೋಣ ಅಂತ ಹೇಳಿಬಿಟ್ಟು ನಾನು ಮಶ್ರೂಮ್ದು ಗೋ ಮಶ್ರೂಮ್ ಮಂಚೂರಿನ ಆರ್ಡರ್ ಮಾಡಿಕೊಂಡು ತಿಂದೆ. But that was too spicy ಆಯಿತಾ, ತುಂಬ ಸ್ಪೈಸಿ ಆಗಿತ್ತು. ಎನಿವೆ ನನಗೆ ಆ ಮೂಮೆಂಟ್ಗೆ ಹೊಟ್ಟೆ ತುಂಬಬೇಕಿತ್ತು ಆ್ಯಂಡ್ ಹೊಟ್ಟೆ ಹಸಿವಿಗೆ ನನಗೆ ತಲೆನೋವು ಬಂದಿತ್ತು. So I wanted to clear ಅಷ್ಟೇ, ಅದನ್ನು ಕ್ಲಿಯರ್ ಮಾಡಬೇಕಿತ್ತು. ಸೊ ಅದಕ್ಕೋಸ್ಕರ ತಿಂದೆ. ಎನಿವೆ ಮನೆಗೂ ಬಂದೆ, ಒಂಬತ್ತು ನೈನ್ ತರ್ಟಿ ಆಗಿತ್ತು ನೈಟು. ಮನೆಗೆ ಬಂದು ಊಟ ತಿನ್ನೋಕ್ಕಾಗಲಿಲ್ಲ ನನಗೆ, ಯಾಕಂದರೆ ಸಂಜೆ ಸ್ನ್ಯಾಕ್ಸ್ ತಿಂದಿದ್ದಲ್ವ. ಯೂಶಲಿ ಸ್ನ್ಯಾಕ್ಸ್ ಅಂತ ಗೋಬಿ ಪಾನಿಪುರಿ ಏನಾದರೂ ತಿಂದರೆ ಹೊಟ್ಟೆ ಫಿಲ್ ಆದಂಗೆ ಇರುತ್ತೆ. ಸೊ ಫಿಲ್ ಆದಂಗೆ ಇರುತ್ತೆ, ಏನೂ ಮಾಡೋಕ್ಕಾಗಲ್ಲ. ಅಂದರೆ ಜಸ್ಟ್ ನಾನು ಮಲ್ಕೊಂಡು ಟಯರ್ಡು ಆಗಿತ್ತು, ನಾನು ಟೂ ಡೇಸ್ ಆಗಿತ್ತು ಮನೆ ಬಿಟ್ಟು, ಟಯರ್ಡ್ ಆಗಿತ್ತು. ನಾ- ನಾಳೆ ನಾನು ಹಬ್ಬನೂ ಮಾಡಬೇಕಿತ್ತು, ಯಾಕಂದರೆ ವರ್ಷದಲ್ಲಿ ಫಸ್ಟ್ ಹಬ್ಬ ಬೇರೆ ಅದು, ನನಗೆ ಅದನ್ನು ಸ್ಕಿಪ್ ಮಾಡೋಕ್ಕೆ ಇಷ್ಟ ಇಲ್ಲ, ಏನೇ ಮಾಡಲೇಬೇಕು. ಸೊ ಅದಕ್ಕೆ ನಾನು ನೈನ್ ನೈನ್ ತರ್ಟಿ ಬಂದು ಎಲ್ಲ ಫ್ರೆಶ್ ಅಪ್ ಆಗಿ ಸ್ನಾನ ಎಲ್ಲ ಮುಗಿಸ್ಕೊಂಡು ಟೆನ್ ಓ ಕ್ಲಾಕ್ ಅಷ್ಟಲ್ಲಿ ಮಲ್ಕೊಳ್ಳೋಣ ಅಂತೇಳಿ ಮಲ್ಕೊಂಡೆ. ಸೊ ಸೋಮವಾರ ಮಂಗಳವಾರ ಅರ್ಲಿ ಮಾರ್ನಿಂಗ್ ಒಂದು ತ್ರೀ ಓ ಕ್ಲಾಕಿಗೆ ಹೊಟ್ಟೆ ಎಲ್ಲ ಉರಿ ಉರಿ ಥರ ಅನಿಸ್ತು. I thought ಅದು ನಾರ್ಮಲ್ Gastric ಇರುತ್ತೆ, let me have some water ಅಂದ್ಬಿಟ್ಟು ಒಂದು ಸ್ವಲ್ಪ ಒಂದು ಸ್ವಲ್ಪ ಬಿಸಿ ನೀರನ್ನ ಕುಡಿದ್ಬಿಟ್ಟು ಅಭಿ ಬಿಸಿ ಮಾಡ್ಕೊಂಬಂದು ಕೊಟ್ಟ. ಸೊ that ಕುಡಿದ್ಬಿಟ್ಟು ಮಲ್ಕೊಂಡೆ. ಬಟ್ ಕುಡಿದ್ಬಿಟ್ಟು ಮಲ್ಕೊಂಡ್ಮೇಲೂ ಅದು ನನಗೆ ಕಮ್ಮಿನೇ ಆಗಲ್ಲ. ಸಡನ್ನಾಗಿ ಆ್ಯಸಿಡ್ ರಿಲೀಸ್ ಆದಾಗೆಲ್ಲ ಹೊಟ್ಟೆ ಸಿಕ್ಕಾಪಟ್ಟೆ ಉರಿ ಅನಿಸ್ತಿದ್ದು. ಆ್ಯಂಡ್ ನನಗೆ ಅದು ಅನ್ಬೇರೇಬಲ್, ಅಂದರೆ ನಂಗೆ ತಡ್ಕೊಳಕ್ಕೆ ಆಗ್ತಾಯಿಲ್ಲ. So four thirty five o'clock ಹಂಗೆ ಇಲ್ಲ ಹಾಸ್ಪಿಟಲ್ ವಿಸಿಟ್ ಮಾಡೋಣ, ಯಾಕಂದರೆ ನಿದ್ದೆನೂ ಮಾಡೋಕ್ಕಾಗ್ತಿಲ್ಲ, ಈ ಕಡೆ ಉರಿನೂ ತಡಿಯೋಕ್ಕಾಗ್ತಿಲ್ಲ ಅಂತ ಹೇಳ್ಬಿಟ್ಟು ಇಲ್ಲೇ ಹತ್ರದಲ್ಲಿ ಒಂದು ಸಾಯಿ ಹಾಸ್ಪಿಟಲ್ ಅಂತ ಇದ್ದೆ ಇದೆ, ಅಲ್ಲಿ ಹೋದ್ವಿ. ಹೋಗಿದ ತಕ್ಷಣ ಅವ್ರೊಂದು ಎರಡು ಇಂಜೆಕ್ಷನ್ ಕೊಟ್ಟರು, ಮತ್ತು ಗ್ಯಾಸ್ಟ್ರೈಟಿಸ್ದು ಸಿರಪ್ಪು ಟ್ಯಾಬ್ಲೆಟ್ಸ್ ಎಲ್ಲ ಕೊಟ್ಟರು. ಓಕೆ ನೀವೇ ಕಮ್ಮಿ ಆಗುತ್ತೆ ಅಂತ ಅಂದ್ಕೊಂಡೆ, ಬಟ್ ಕಮ್ಮಿನೇ ಆಗಲೇ ಇಲ್ಲ ನನಗೆ. ಓಕೆ ಸ್ವಲ್ಪ ಟೈಮ್ ತೊಗೊಳುತ್ತಲ್ಲ ಮೆಡಿಕೇಷನ್ಸ್ ಎಲ್ಲ ಆದಮೇಲೆ, ಮೆಡಿಸಿನ್ಸ್ ತೊಗೊಂಡ್ಮೇಲೆ ಟೈಮ್ ತೊಗೊಳುತ್ತೆ, ನೋಡೋಣ ಅಂತ ಹೇಳ್ಬಿಟ್ಟು ಮನೆಗೆ ಬಂದೆ. ಸೊ ಮನೆಗೆ ಬರೋ ಅಷ್ಟರಲ್ಲಿ ಆಲ್ರೆಡಿ ಒಂದು five five thirty six o'clock ಹತ್ತತ್ರ ಆಗಿತ್ತು. ಸೊ ಸಿಕ್ಸ್ ಓ ಕ್ಲಾಕಿಗೆ ಬಂದೆ. ಬಂದು ಒಂದು ಹಾಫ್ ಆನ್ ಅವರ್ ಮಲ್ಕೊತೀನಿ ರಿಲ್ಯಾಕ್ಸ್ ಅಂತ ಅನಿಸ್ತು. ಮತ್ತೆ ಜಾಸ್ತಿ ಸ್ಟಾರ್ಟ್ ಆಯಿತು, ತಡ್ಕೊಳಕ್ಕಾಗ್ತಾಯಿಲ್ಲ, ಅದು ಇನ್ನೂ ಜಾಸ್ತಿ ಆಗೋಯ್ತು. ಇಲ್ಲ ನನ್ನ ಕೈಲಿ ಆಗ್ತಾಯಿಲ್ಲ ಅಂದರೆ ಉಸಿರೆಲ್ಲ ಹಿಡ್ಕೊಂಡಂಗೆ ಫೀಲ್ ಆಗ್ತಿತ್ತು, ಉಸಿರೇ ಆಡೋಕ್ಕಾಗ್ತಿಲ್ಲ, ಆ ಥರ ಪೇಯ್ನ್ ಆಗ್ತಾಯಿತ್ತು. ಅಂದರೆ ಉರಿ ಉರಿ ಥರ ಅನಿಸುತ್ತೆ. ಸೊ that ಇಲ್ಲ ನನ್ನ ಕೈಲಿ ಆಗ್ತಾನೆ ಇಲ್ಲ ಅಭಿ, ನಂಗೆ let me ಮತ್ತೆ ಇನ್ನೊಂದ್ಸಲ ಹೋಗೋಣ ನಡಿ ಅಂತ ಕರ್ಕೊಂಡು ಹೋದೆ. ಕರ್ಕೊಂಡು ಹೋದ್ಮೇಲೆ ಇಲ್ಲಿ ಐ ವಿನ ಹಾಕ್ತಾರೆ, ಅಂದರೆ ಏನು ಗ್ಲೂಕೋಸ್ ಒಳಗಡೆ ಇಂಜೆಕ್ಷನ್ನ ಹಾಕಿ I V ಅಂತ ಹೇಳ್ತಾರಂತ ಅದನ್ನು ಅದನ್ನು ಹಾಕಿದ್ರು. ಅದನ್ನು ಹಾಕಿದ್ರು ಕಂಟ್ರೋಲ್ ಆಗಲಿಲ್ಲ. ಗಾಡ್, ನನಗೆ ಏನಾಯಿತು ಅಂತಲೇ ಗೊತ್ತಾಗ್ತಿಲ್ಲ. ಸೊ ಮತ್ತೇನಾದರೂ ಅಪೆಂಡಿಕ್ಸ್ ಏನಾದರೂ ಆಗೋಯ್ತಾ ಗುರು, ಏನಿದು ಸಡನ್ನಾಗಿ ಈ ಥರ ಅಂತ ಅಂದ್ಕೊಂಡು ಅವ್ರು ಸ್ವಲ್ಪ ಮತ್ತೆ ಇನ್ನೊಂದು ಸ್ವಲ್ಪ ಸಿರಪ್ಸು ಮತ್ತು ಇನ್ನೊಂದು ಟ್ಯಾಬ್ಲೆಟ್ ಎಲ್ಲ ಕೊಟ್ಟರು. ಮನೆಗೆ ಬಂದು ಸ್ವಲ್ಪ ಮನೆಗೆ ಹೋಗಿ ನೋಡೋಣ ಅಂತೇಳಿ. ಸೊ ಮತ್ತೆ ಮನೆಗೆ ಬಂದ್ವಿ ಏಯ್ಟ್ ತರ್ಟಿಗೆ. ಬಂದಮೇಲೆ ಇನ್ನೂ ಉರಿತಾನೆ ಇತ್ತು. ಸೊ ಅಡ್ಜಸ್ಟ್ ಮಾಡಿಕೊಂಡು ನೋಡೋಣ, ಇವತ್ತು Gastric ಹೆವಿ ಆಗಿದೆ ಅಂತ ಹೇಳಿದ್ರು. ಓಕೆ ನೋಡೋಣ ಅಂತ ಹೇಳ್ಬಿಟ್ಟು ನಾನು ತಡ್ಕೊಂಡೆ. ಮಂಗಳವಾರ ಫುಲ್ ಸ್ವಲ್ಪ ಸ್ವಲ್ಪ ನೋವ್ತೈತೆ, ಅಡ್ಜಸ್ಟ್ ಮಾಡಿಕೊಂಡು ಮನೆಯೆಲ್ಲ ಕ್ಲೀನ್ ಮಾಡಿ ಹಬ್ಬ ಕೂಡ ಮಾಡಿದೆ, ಬಿಟ್ಟೆ. ಮಂಗಳವಾರ ಮುಗೀತು. ನೆಕ್ಸ್ಟ್ ವೆನ್ಸ್ಡೇ ಮತ್ತೆ ಸ್ಟಾರ್ಟ್ ಆಯಿತು. ಸೊ ವೆಡ್ನೆಸ್ಡೇ ಮತ್ತೆ ಹಾಗೇನೆ ಆಯಿತು. ಅಂದರೆ ಬೆಳಗ್ಗೆಯಿಂದ ಅಷ್ಟು ಒಂದು ಫೋರ್ ಫೈವ್ ಡೇಸಿಂದ ನಾನು ಸರಿಯಾಗಿ ಸಲೂನ್ ಕೂಡ ಓಪನ್ ಮಾಡಲ್ಲ. ಸೊ that salon open ಮಾಡೋಣ ಅಂತ ಹೋಗಿ ವೆನ್ಸ್ಡೇ ಒಂದು ಸ ಬೆಳಿಗ್ಗೆ ಒಂದು ಟೆನ್ ಓ ಕ್ಲಾಕಿಂದ ಈವ್ನಿಂಗ್ ಒಂದು ಫೈವ್ ಓ ಕ್ಲಾಕ್ ತನಕ ಆರಾಮಾಗಿದೆ, ಏನೂ ಪ್ರಾಬ್ಲಮ್. ಬಟ್ ಲೈಟಾಗಿ ಒಳಗಡೆ ಏನೋ ಫೀಲ್ ಆಗ್ತಾಯಿತ್ತು, ನೋವು ನೋವು ಬರುತ್ತೆ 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 ಅನ್ನೋದು ಏನೋ ಒಂದು ಸೆನ್ಸ್ ಆಯಿತಾ. ಸೊ ಫೈವ್ ಓ ಕ್ಲಾಕಿಗೆ ಮತ್ತೆ ಸ್ಟಾರ್ಟ್ ಆಗಿ ಸೊ ಮನೆಗೆ ಬಂದೆ, ಒಂದು ಸ್ವಲ್ಪ ಮಜ್ಜಿಗೆ ಎಲ್ಲ ಕುಡಿಯೋಣ, ಹೆವಿ Gastric ಆಗಿದೆ ಅಂತ ಅಂದ್ಕೊಂಡು ಅಸಂಪ್ಷನ್ ನನಗಾಯ್ತಾ. ಸೊ ಬಂದು ಮಜ್ಜಿಗೆ ಎಲ್ಲ ಕುಡಿದು ಒಂದು ಸ್ವಲ್ಪ ಸೌತೆಕಾಯಿ ತಿಂದೆ, ಅಂದರೂ ಕಂಟ್ರೋಲ್ ಮಾಡೋಕ್ಕಾಗಲಿಲ್ಲ. ಅಡುಗೆ ಮಾಡ್ಕೊಂಡು ಮಾಡ್ಕೊಂಡೆ, ಪೇ ಪೇಯ್ನ್ ಇದ್ರೂ ಅಡುಗೆ ಮಾಡ್ತಾಯಿದ್ದೆ. ಸೊ ಆಮೇಲೆ ಅಭಿ ಕಾಲ್ ಮಾಡಿದಿಲ್ಲ, ನನ್ನ ಕೈಲಿ ಆಗ್ತಾಯಿಲ್ಲ ಬಾ ಅಂತ. ಆಮೇಲೆ ನಮ್ಮ ಚಿಕ್ಕಮ್ಮ ಬೇರೆ ಹಾಸ್ಪಿಟಲ್ಗೆ ರೆಫರ್ ಮಾಡಿದ್ರು, ಅಂದರೆ ಗೌರ್ಮೆಂಟ್ ಡಾಕ್ಟರ್ ಅವರು ನಾನು ಸಣ್ಣ ಕ್ಲಿನಿಕ್ ಇಟ್ಕೊಂಡಿದ್ದೆ, ಅಲ್ಲಿ ಹೋಗು ಅಂತ ಹೇಳ್ಬಿಡು. ಸೊ that ಅಲ್ಲಿ ಹೋದೆ, ಅವರು ಸ್ಪೆಷಲಿಸ್ಟ್ ಆಯಿತಾ. ಅವ್ರು ಹೇಳಿದ್ರು Gastric ಹೆವಿ ಆಗಿದೆ, ಓಕೆ, ಬಟ್ ನೀವು ಎಂಡೋಸ್ಕೋಪ್ ಮಾಡಿಸ್ಲೇಬೇಕು, ಇಲ್ಲಾಂದರೆ ಏನಾಗಿದೆ ಅಂದರೆ ಡಿಟೆಕ್ಟ್ ಮಾಡೋಕ್ಕಾಗಲ್ಲ ಅಂತ ಅವ್ರು ಹೇಳಿದ್ರು. ನೀವು ಇವತ್ತೊಂದು ದಿನ ಒಂದು ಇಂಜೆಕ್ಷನ್ ತೊಗೊಂಡು ನೋಡಿ, ಸೊ that ನಿಮ್ಗೆ ಕಮ್ಮಿ ಆದರೆ ಬಿಟ್ಬಿಡಿ, ಕಮ್ಮಿ ಆಗದೆ ಮತ್ತೆ ಬಂದರೆ ನೀವು ನಾಳೆ ಎಂಡೋಸ್ಕೋಪ್ ಮಾಡಿಸ್ಲೇಬೇಕು ಅಂತ ಅವ್ರು ಹೇಳಿದ್ರು. ಕಮ್ಮಿ ಆಗುತ್ತೆ, ಬಟ್ ಕಮ್ಮಿ ಆಗಿಲ್ಲ ಅಂದರೆ ನೀವು ಎಂಡೋಸ್ಕೋಪ್ ಮಾಡಿಸಿ ಅಂತ. ಇಂಜೆಕ್ಷನ್ ಎಲ್ಲ ತೊಗೊಂಡು ಬಂದೆ. ಬಂದಮೇಲೆ ಇನ್ನೂ ಜಾಸ್ತಿ ಆಗೋಯ್ತು ನನಗೆ. ಊಟ ತಿಂತಾ ಇದ್ದೀನಿ, ಮಜ್ಜಿಗೆ ಅನ್ನ ಅದು ತಿನ್ನೋಕ್ಕೇ ಆಗ್ತಾಯಿಲ್ಲ, ಆ ಥರ ಆಯಿತು. ಎನಿವೇ ಸ್ವಲ್ಪ ಹೊತ್ತು ಬಿಟ್ಟು ಅಡ್ಜಸ್ಟ್ ಮಾಡಿಕೊಂಡು ಅನ್ನ ಎಲ್ಲ ತಿಂದು ಆದಮೇಲೆ ಮಾತ್ರೆ ಎಲ್ಲ ತೊಗೊಂಡು ಸ್ವಲ್ಪ ರಿಲೀಫ್ ಅನಿಸ್ತು, ಮಲ್ಕೊಂಡೆ. ಬಟ್ ಮಲ್ಕೊಂಡ್ಮೇಲೆ ನಂಗೆ ಇನ್ನೂ ಅನಿಸುತ್ತೆ, ಓ ಗುರು ಇದು ಗ್ಯಾಸ್ಟ್ರಿಕ್ಕು ಅಥವಾ ಒಳಗಡೆ ಏನಾದರೂ ಹುಣ್ಣಾಗಿದೆಯೋ ಅಥವಾ ಹುಣ್ಣೇನಾದರೂ ಬೇರೆ ಥರ ಕಟ್ ಏನೇನೋ ನನಗೆ ಆಯಿತಾ ಒಂಥರ ಕ್ಯಾನ್ಸರ್ ಲೆವೆಲ್ಗೆ ಥಿಂಕಿಂಗ್ ನನಗೆ. ಎನಿವೇ ಏನಾದರೂ ಆಗಿರಲಿ, ಅದು ಪೇಯ್ನ್ ಇರಲಿ ಇಲ್ಲದೆ ಹೋಗಲಿ ಬೆಳಗ್ಗೆಗೆ. ಸೊ ಖಾಲಿ ಹೊಟ್ಟೆಗೆ ಹೋಗ್ಬಿಟ್ಟು ನಾನು ಎಂಡೋಸ್ಕೋಪ್ ಮಾಡ್ಸೋಣ ಅಂತ ಹೇಳಿ ಮತ್ತು ನಾನು ನಾನು ಯಾವಾಗಲೂ ರೆಗ್ಯುಲರ್ ಹೋಗ್ತೀನಲ್ಲ ಪುಣ್ಯ ಹಾಸ್ಪಿಟಲ್ಗೆ, ಅಲ್ಲೋಗಿ ನಂದೀಶ್ ಸರ್ನ ಕನ್ಸಲ್ಟ್ ಮಾಡಿದೆ. ಸೊ that ಅವರು ಎಂಡೋಸ್ಕೋಪ್ಗೆ ಅಂತ ಏಯ್ಟ್ ತರ್ಟಿಗೆ ಕೂರಿಸಿದವರು. ನಾವು ಬೇಗನೆ ಹೋದ್ವಿ ಸೆವೆನ್ ತರ್ಟಿಗೆ, ಬಟ್ ಅವರು ಏಯ್ಟ್ ತರ್ಟಿಗೆ ಡಾಕ್ಟರ್ ಬಂದಿದ್ದು. ಸೊ ಏಯ್ಟ್ ತರ್ಟಿಯಿಂದ ಲೆವೆನ್ ತರ್ಟಿ ತನಕ ಅವ್ರಿಗೋಸ್ಕರ ವೆಯ್ಟ್ ಮಾಡಿ ಎಂಡೋಸ್ಕೋಪ್ ರೂಮಲ್ಲಿ ಬೇರೆ ಕೂರಿಸ್ಬಿಟ್ಟಿದ್ದಾರೆ. ನನಗೆ ಅದು ಎಕ್ವಿಪ್ಮೆಂಟ್ಸ್ ಎಲ್ಲ ನೋಡ್ತಾರೆ, ಮೆಷಿನರೀಸ್ ಎಲ್ಲ ಫುಲ್ ಭಯ, ಅಯ್ಯೋ ಏನು ಹಾಕ್ಬಿಡ್ತಾರೋ ಏನೋ ಏನೋ ಹೆಂಗೆ ಹೆಂಗೆ ಏನೇ ಏನೇನಾಗುತ್ತೆ ಅನ್ನೋ ಥರ ಭಯ. ಸೊ ಬಂದರು, ಎಂಡೋಸ್ಕೋಪ್ ಮಾಡಿದ್ರು. ಆ ಎಂಡೋಸ್ಕೋಪ್ ಅಂತೂ ನಿಜವಾಗ್ಲೂ ಹಾರಿಬಲ್ ಎಕ್ಸ್ಪೀರಿಯನ್ಸು. ಜೀವನ ಹೋಗಿ ವಾಪಸ್ ಬರುತ್ತೇನೋ ಅನ್ನೋ ಥರ, ಉಸಿರಾಡೋಕ್ಕಾಗಲ್ಲ, ಏನೂ ಇಲ್ಲ. ಆ್ಯಂಡ್ ಅದು ಒಂದು ಪೈಪ್ ಥರ ಬರುತ್ತೆ ಆಯಿತಾ. ಸೊ ನೀವು ಎಂಡೋಸ್ಕೋಪ್ ಅಂತ ಯೂಟ್ಯೂಬಲ್ಲಿ ನೋಡಿದ್ರೆ ನಿಮಗೆ ಗೊತ್ತಾಗ್ಬಿಡುತ್ತೆ. ಅದು ನೋಡಿದ್ರೇ ಭಯ, ಅದನ್ನು ಎಕ್ಸ್ಪೀರಿಯನ್ಸ್ ಮಾಡೋದ್ರಂತೂ ಇನ್ನೂ ದೇವರಾಣೆಗೂ ಭಯ ಆಗುತ್ತೆ. ಸೊ ಎಂಡೋಸ್ಕೋಪ್ ಎಲ್ಲ ಮಾಡಿದಾಗ ಅವ್ರು ಹೇಳಿದ್ರು ಏನೂ ಆಗಿಲ್ಲ, ಆ್ಯಸಿಡಿಟಿ ಜಾಸ್ತಿ ಆಗಿ ಆ್ಯಸಿಡ್ ರಿಲೀಸ್ ಆದಾಗ ರೆಡ್ನೆಸ್ ಆಗಿದೆ ಅಷ್ಟೇ, ಬೇರೆ ಏನೂ ಇಲ್ಲ ಅಂತ ಹೇಳಿದ್ರು. ಸೊ ಫೈನಲಿ ಎಂಡೋಸ್ಕೋಪ್ ಮಾಡಿಸಿ ಅವರು ರಿಪೋರ್ಟ್ನ ತಂದುಕೊಟ್ರು ಈ ಥರ. ಸೊ ಹೊಟ್ಟೆಯಿಂದ ಅಂದರೆ ಇಲ್ಲಿಂದ ಹಿಡಿದು ಫುಲ್ ಚಿಕ್ಕ ಕರಳು ದೊಡ್ಡ ಕರಳು ತನಕ ಎಲ್ಲ ಹೋಗಿ ಈ ಥರ ಎಂಡೋಸ್ಕೋಪ್ನ ಮಾಡಿಸಿ ಮಾಡ್ತಾರೆ. ಸೊ ಮಾಡಿ ಇದು ಒಂದು ರಿಪೋರ್ಟ್ನ ಕೊಟ್ಟರು ನಮಗೆ. ರಿಪೋರ್ಟ್ ಕೊಟ್ಟಾದ್ಮೇಲೆ ಇಲ್ಲೊಂದು ಸ್ವಲ್ಪ ಪಾರ್ಟಿಕಲ್ನ ತೆಗೆದು ಅಥವಾ ಅದು ಏನು ಹೇಳ್ತಾರೆ, ಒಂದು ಸ್ವಲ್ಪ ಅಲ್ಲಿದ್ದಂಥ ಅಂದರೆ ಎಂಡೋಸ್ಕೋಪ್ ಮಾಡಬೇಕಾದ್ರೆ ಒಂದು ಸ್ವಲ್ಪ ಅಲ್ಲಿ ರೆಡ್ನೆಸ್ ಆಗಿತ್ತಲ್ಲ ಆ ಜಾಗದಿಂದ ಈ ಥರ ಒಂದು ಸ್ವಲ್ಪ ಪಾರ್ಟಿಕಲ್ಸ್ ಅಥವಾ ಈ ಥರದನ್ನ ತೆಗೆದು ಒಂದು ಟೆಸ್ಟ್ ಅಂತ ಮಾಡ್ತಾರೆ. ಏನು ಟೆಸ್ಟು ಅಂದರೆ ಎಚ್ ಪೈಲರಿ ಅನ್ನೋ ಟೆಸ್ಟ್ನ ಮಾಡ್ತಾರೆ ಆಯಿತಾ. ಈ ಎಚ್ ಪೈಲರಿ ಅಂತಂದರೆ ಇದು ಬ್ಯಾಕ್ಟೀರಿಯಲ್ ಬ್ಯಾಕ್ಟೀರಿಯಲ್ ಟೆಸ್ಟ್. ಸೊ ಈ ಎಚ್ ಪೈಲರಿ ಸಿಕ್ಕಾಪಟ್ಟೆ ಡೇಂಜರಸ್ ಅಂತೆ. ಈ ಒಂದು ಬ್ಯಾಕ್ಟೀರಿಯಾ ಒಳಗಡೆ ಇನ್ಸರ್ಟ್ ಆದ ಒಳಗಡೆ ಹೋದರೆ ನಮಗೆ ಹೆಂಗೆ ಹೋಗುತ್ತೆ ಅಂದರೆ, ಇದು ನಾವೇನಾದರೂ ಅನ್ಹೈಜಿನಿಕ್ ಇರೋದು ಅಂದರೆ ಹೈಜಿನ್ನೇ ಇಲ್ಲದೆ ಇರುವಂಥ ಫುಡ್ನ ತೊಗೊಂಡ್ರೆ, ಈಗ ಕಷ್ಟಪಟ್ಟು ಸಾರಿ ಹೆಂಗೆ ಹೆಂಗೆ ಬೇಕು ಹಂಗೆಲ್ಲ ಕಟ್ ಮಾಡಿರೋ ಫ್ರೂಟ್ಸು ತೊಳೆದಿರಲ್ಲ ತಿನ್ನೋದು, ಈಗೆಲ್ಲ ಆಲ್ಮೋಸ್ಟು ವೆಜಿಟೇಬಲ್ಸು ಫ್ರೂಟ್ಸೇ ಆಗಿರಲಿ ಉಪ್ಪು ಅಥವಾ ಬಿಸಿ ನೀರಿಂದ ವಾಶ್ ಮಾಡಿ ಅಂತ ಏನಕ್ಕೆ ಹೇಳ್ತಾರೆ ಅಂದರೆ ಇದೇ ರೀಸನ್ಗೋಸ್ಕರ. ಇವಾಗ ಎಲ್ಲರಿಗೂ ಆಲ್ಮೋಸ್ಟು ಎಚ್ ಪೈಲರಿ ಅನ್ನೋದು ಒಂದು ಇದನ್ನು ಮಾಡೇ ಮಾಡ್ತಾರಂತೆ ಟೆಸ್ಟನ್ನ. ಸೊ ಅದನ್ನು ಮಾಡ್ತಾರೆ, ಮಾ ಅದರಿಂದ ಬರುತ್ತೆ. ಅನ್ಹೈಜಿನಿಕ್ ಫುಡ್ನ ತಿಂದಾಗ ಬರುತ್ತಂತೆ, ಅಥವಾ ಹೆವಿ ಸ್ಪೈಸಸ್ ಸ್ಪೈಸಿ ಇರೋದನ್ನ ತಿಂದರೆ ಬರುತ್ತಂತೆ. ಬಟ್ ಫ್ರೈ ಆಗಿರೋ ಐಟಮ್ಸಲ್ಲಿ ಸಿಗಲ್ಲ. ಬಟ್ ನಾನು ಗೋಬಿ ತಿನ್ನೋಕ್ಕಿಂತ ಮುಂಚೆ ನಾನು ಕಟ್ ಮಾಡಿ ಇಟ್ಟಿರ್ತಾರಲ್ಲ ಸ್ಲೈಸಸ್ಸು, ಅನಾನಸ್ ಅಥವಾ ಪೈನಾಪಲ್ಲು, ಅದನ್ನ ತಿಂದಿದ್ದೆ. ನನಗೆ ಕನ್ಫರ್ಮ್ ಆಯಿತು ಅವ್ರು ಹೇಳಿದ ತಕ್ಷಣ ನಾನು ಅನಾನಸ್ ತಿಂದಿದ್ದಕ್ಕೆ ಬಂದಿದ್ದು ಅಂತ. ರೋಡ್ ಸೈಡ್ ಡಸ್ಟ್ ಇರುತ್ತೆ, ಅವ್ರು ಯಾವ್ಯಾವ ಕೈಯಿಂದ ಕಟ್ ಮಾಡಿರ್ತಾರೋ ಏನೋ ಎಲ್ಲಿಟ್ಟಿರ್ತಾರೋ, ಬಟ್ ಕವರಲ್ಲಿ ಪಾಲಿಥಿನ್ ಕವರಲ್ಲಿ ಹಾಕಿ ಸ್ವಲ್ಪ ಉಪ್ಪು ಖಾರ ಹಾಕಿ ಕೊಡ್ತಾರೆ, ತಿನ್ನಬೇಕು. ನನಗೆ ಈ ಟೈಮ್ ಲೈಕ್ ಈ ಇದರಲ್ಲಿ ಏನಾಗಿದೆ ಅಂದರೆ ಟೈಮ್ ಪೀರಿಯಡಲ್ಲಿ ಚೆನ್ನಾಗಿ ಊಟ ತಿಂತಿದ್ದೆ ಅಂದ್ರೆ ನಂಗೆ ಆ ಟೈಮ್ ಏನಾದರೂ ತಿನ್ಬಿಡ್ಬೇಕಾಯ್ತಾ, ನಂಗೆ ಸಮಾಧಾನ ಆಗಲ್ಲ, ನಂಗೆ ಬೇಕು ಒಟ್ಟಿನಲ್ಲಿ ಆ ಟೈಮಲ್ಲಿ. ಸೊ ಹೊಟ್ಟೆ ಅಷ್ಟು ತಡಿಯೋಕ್ಕಾಗದೆ ನಾನು ರೋಡ್ ಸೈಡಲ್ಲಿ ತೊಗೊಂಡಿದ್ದು. ಬಟ್ ಅದು ಈ ಥರ ಎಫೆಕ್ಟ್ ಕೊಡುತ್ತೆ ಅಂತ ದೇವನಿಗೂ ಗೊತ್ತಿರಲಿಲ್ಲ ನನಗೆ. ಸೊ ಇದನ್ನು ಟೆಸ್ಟ್ ಮಾಡ್ತಾರೆ. ಇಲ್ಲೇನು ನಿಮ್ಗೆ ಯೆಲ್ಲೋ ಕಲರ್ ಕಾಣಿಸ್ತಿದೆ ಅಲ್ವಾ, ಈ ಯೆಲ್ಲೋ ಕಲರ್ ಥರನೇ ಪಾರ್ಟ್ ಅದು ಏನು ತೆಗ್ದಿದ್ರ ರೆಸಿಡ್ಯೂ ತೆಗ್ದಿದ್ರಲ್ವ ಅದು ಯೆಲ್ಲೋ ಕಲರ್ ಆಗಿರುತ್ತೆ. ಬಟ್ ಬ್ಯಾಕ್ಟೀರಿಯಾ ಏನಾದರೂ ಇದ್ದರೆ ಅದು ಪಿಂಕ್ ಕಲರ್ ಆಗಿ ಟರ್ನ್ ಟರ್ನ್ ಆಗುತ್ತೆ. ಅವರು ಒಂದು ಟೂ ಡೇಸ್ ನನಗೆ ಟೈಮ್ ಕೊಟ್ಟಿದ್ರು. ಇನ್ ಕೇಸ್ ಇದೇನಾದರೂ ನಿಮಗೆ ಪಿಂಕ್ ಕಲರ್ ಆಗಿ ಟರ್ನ್ ಆದರೆ you should ಕಮ್ ಅಗೇನ್ ಅಥವಾ you should consult again ಅಂತ ಹೇಳಿದರು. ಸೊ that ನಾನು ಇದು ಟೂ ಡೇಸ್ ಆದರೂ ಆಗಿರಲಿಲ್ಲ. ಬಟ್ ಥರ್ಡ್ ಡೇ ಅಲ್ಲಿ ಮಾರ್ನಿಂಗ್ ನಾನು ಎದ್ದಾಗ ನೋಡಿದ್ರೆ ಇದು ಹೆವಿ ಪಿಂಕ್ ಕಲರ್ ಅಂದರೆ ಮೆಜೆಂಟಾ ಪಿಂಕ್ ಕಲರ್ ಆಗಿದೆ, ತುಂಬ ಡಾರ್ಕ್ ಪಿಂಕು. ಸೊ ನನಗಲ್ಲಿ ಭಯ ಸ್ಟಾರ್ಟ್ ಆಯ್ತು. ಈ ಬ್ಯಾಕ್ಟೀರಿಯಾ ಏನು ಮಾಡುತ್ತೆ ಅಂದರೆ ಹುಣ್ಣು ಮಾಡುತ್ತಂತೆ, ಹುಣ್ಣಿಂದ ಹುಣ್ಣು ಕ್ಯಾನ್ಸರಾಗಿ ಕನ್ವರ್ಟ್ ಆಗುತ್ತಂತೆ. ಇನ್ ಕೇಸ್ ಕ್ಯಾನ್ಸರಲ್ಲಿ ಅರ್ಲಿ ಸ್ಟೇಜಸಲ್ಲಿ ಗೊತ್ತಾಗಿಲ್ಲ ಅಂದರೆ ಲಾಸ್ಟ್ ಸ್ಟೇಜಸಲ್ಲಿ ಗೊತ್ತಾದರೆ ಸೊ ಅಲ್ಲಿಗೆ ನಮ್ಮ ಕತೆ ಮುಗೀತು ಅಂತ ಸಿಕ್ಕಾಪಟ್ಟೆ ಭಯದಲ್ಲಿ ಸಿಕ್ಕಾಪಟ್ಟೆ ರಿಸರ್ಚ್ ಮಾಡಿ ನಾನು ಎದುರುಗೊಂಡೆ ಹೋದೆ ನಾನು. ಬಟ್ ಡಾಕ್ಟರು ಮೆಡಿಸಿನ್ಸ್ನ ಚೇಂಜ್ ಮಾಡಿದ್ರು. Gastric ಅಂತ ಏನು ಕೊಟ್ಟಿದ್ರು ಆ ಮೆಡಿಸಿನ್ನ ರೀಪ್ಲೇಸ್ ಮಾಡಿದ್ರು ಅಷ್ಟೇ. ಎಚ್ ಪೈಲರಿ ಬ್ಯಾಕ್ಟೀರಿಯಾನ ಕಿಲ್ ಮಾಡೋಕ್ಕೆ ಏನು ಮೆಸಿ ಮೆಡಿಸಿನ್ ಬೇಕು ಅದನ್ನು ಕೊಟ್ಟರು. ಸೊ ಟೆನ್ ಡೋಸ್ ಕೊಟ್ಟು ten days, so ten days ತಿಂದಾಯಿತು ನಾನು. ಸೊ ನಾನು ನಿಮ್ಗೆ ಏನಕ್ಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, Gastric ಅಂತ ನೀವೇ ಏನೇನೋ ಮೆಡಿಸಿನ್ಸ್ನ ತೊಗೋಬೇಡಿ. ಎದೆ ಉರಿತಾ ಇದೆ, ಹೊಟ್ಟೆ ಉರಿತಾ ಇದೆ, ತಲೆ ನೋವ್ತಾ ಇದೆ, ತೇಗ್ ಬರ್ತಾ ಇದೆ ಅಂತ ಹೇಳ್ಬಿಟ್ಟು ನಿಮ್ಗೆ ನೀವೇ ಏನೇನೋ ಅಸಂಪ್ಷನ್ ಮಾಡಿಕೊಂಡು ಏನೇನೋ ಅಂದ್ಕೊಂಡು ಬರೀ Gastric ಇದೆ ಅಂದ್ಬಿಟ್ಟು ಏನೇನೋ ಟ್ಯಾಬ್ಲೆಟ್ಸ್ ತಿನ್ನೋದು ಇದೆಲ್ಲ ಮಾಡ್ಕೋಬೇಡಿ. ಸೊ ಇನ್ ಕೇಸ್ ಹೆವಿ ಉರಿ ತಡಿಯೋಕ್ಕಾಗದಿರೋ ಉರಿ ಬಂದರೆ ದಯವಿಟ್ಟು ಹೋಗಿ ಡಾಕ್ಟರ್ನ ಕನ್ಸಲ್ಟ್ ಮಾಡಿ. ಇವಾಗಂತೂ ಈ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ತುಂಬ ಆಗ್ತಾ ಇದೆ ಅಂತೆ. So be very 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 careful. ಮನೇಲೇ ಅಷ್ಟು ಮನೇಲಿ ತಿಂದರೂ ಅಷ್ಟೇ, ಹೊರಗಡೆ ತಿಂದರೂ ಅಷ್ಟೇ, ಹೈಜೀನ್ ಮೇಂಟೈನ್ ಮಾಡಿರೋ ಕಡೆ ಮಾತ್ರ ತಿನ್ನಿ. ಆ್ಯಂಡ್ ನೀವು ಅಷ್ಟೇ ಹೈಜಿನಿಕ್ ಆಗಿರಿ ಅಂತ ಹೇಳಬೇಕು ಅಂತ ಅನಿಸ್ತು ನನಗೆ. ಯಾಕಂದರೆ ಇತ್ತೀಚೆಗೆ ಇದು ಜಾಸ್ತಿ ಇನ್ಫೆಕ್ಷನ್ ಆಗ್ತದೆ ಅಂತ, ಇನ್ಫೆಕ್ಟ್ ಆಗ್ತದೆ ಅಂತ, ಬ್ಯಾಕ್ಟೀರಿಯಾ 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 ಅಂತ. ಆ್ಯಂಡ್ ಇದು very dangerous bacteria. So H pylori ಅನ್ನೋ ಬ್ಯಾಕ್ಟೀರಿಯಾ ಸಿಕ್ಕಾಪಟ್ಟೆ ಡೇಂಜರ್ ಬ್ಯಾಕ್ಟೀರಿಯಾ ಅಂತ. ಸೊ ಅದಕ್ಕೆ ಬಿ ವೆರಿ ಕೇರ್ಫುಲ್ ಅಷ್ಟೇ, ಇನ್ನೇನೂ ಇಲ್ಲ. ಯಾಕಂದರೆ ಕೆಲವ್ರು ನನ್ನನ್ನು ಸೀರಿಯಸ್ ಆಗಿ ಫಾಲೋ ಮಾಡ್ತಾರೆ. ಅಂದರೆ ನಾನು ಏನಾದರೂ ವೀಡಿಯೋ ಮಾಡಿಲ್ಲ ಅಂದರೆ ಯಾಕೆ ವೀಡಿಯೋ ಮಾಡಿಲ್ಲ ಅಂತ ಕೇಳೋದು, ಅಥವಾ ಫೇಸ್ಬುಕ್ಕಲ್ಲಿ ಆಲ್ಮೋಸ್ಟ್ ನನ್ನ ವಾಟ್ಸಪ್ನಲ್ಲಿ ನನ್ನ ಫ್ರೆಂಡ್ಸೇ ಕೇಳ್ತಿರ್ತಾರೆ ಏನಕ್ಕೆ ವೀಡಿಯೋ ಮಾಡೋದು ಮಾಡ್ತಾ ಇಲ್ಲ ಅನ್ನೋ, what happen ಹಂಗೆ ಹಿಂಗೆ ಅಂತೆಲ್ಲ. ಆ್ಯಂಡ್ ಇನ್ಸ್ಟಾಗ್ರಾಮಲ್ಲಿ ಕೆಲವ್ರು ಕೇಳ್ತಾರೆ. ಸೊ ಅದಕ್ಕೋಸ್ಕರ ಅವ್ರು ಎಚ್ಚೆತ್ಕೊಳ್ಳಿ ಅಂತ ಅಷ್ಟೇ. ಇನ್ ಕೇಸ್ ಏನಾದ್ರು Gastric ಪ್ರಾಬ್ಲಮ್ ಇದ್ದರೆ ಹೋಗಿ ಕನ್ಸಲ್ಟ್ ಮಾಡಿ ಡಾಕ್ಟ್ರನ್ನ, ಎಂಡೋಸ್ಕೋಪ್ ಬರೀತಾರೆ, ಎಂಡೋಸ್ಕೋಪ್ನ ಮಾಡಿಸ್ಕೊಳ್ಳಿ ಅಂತ ಸಜೆಸ್ಟ್ ಮಾಡ್ತೀನಿ. ಯಾಕಂದರೆ ಸಣ್ಣದ್ರಲ್ಲೇ ಏನೋ precautions is better than prevention ಅಂತ ಹೇಳ್ತಾರಲ್ಲ, ಆ ಥರ ಬರೋಕ್ಕಿಂತ ಮುಂಚೆನೇ ನಾವು ಪ್ರಿಕಾಷನ್ಸ್ ತೊಗೊಬಿಟ್ರೆ ಬಂದ ಮೇಲೆ ಪ್ರಿವೆಂಟ್ ಮಾಡೋಕ್ಕೆ ಆಗುತ್ತಾ ಆಗಲ್ವಾ ಗೊತ್ತಾಗಲ್ಲ ಅಲ್ವಾ, ಅದಕ್ಕೋಸ್ಕರ ಅಷ್ಟೇ. ಸೊ ಇಷ್ಟೇ ಮೆಡಿಸಿನ್ಸ್ ಎಲ್ಲ ಚೇಂಜ್ ಮಾಡಿದ್ರು, ಮೆಡಿಸಿನ್ಸ್ ತೊಗೊಂಡೆ. ಆ್ಯಂಡ್ ಏನು ಈ ಒಂದು ಚೆಕಪ್ ಪೀರಿಯಡ್ ಅಥವಾ ಈ ಒಂದು ಎಕ್ಸ್ಪೀರಿಯನ್ಸ್ ನನಗೆ ಸಿಕ್ಕಾಪಟ್ಟೆ ವರ್ಸ್ಟ್ ಆಗಿತ್ತು. ಸೊ ನಾನು ನಿಮಗೆ ನಂತರ ವರ್ಸ್ಟ್ ಆಗೋದು ಬೇಡ ಅಂತ ನಿಮಗೆ ಸಜೆಸ್ಟ್ ಮಾಡ್ತಾ ಇದ್ದೀನಿ ಅಷ್ಟೇ. ಎನಿವೆ, ಯಾ ವ್ಲಾಗ್ನ ಹಾಗೆ ಕಂಟಿನ್ಯೂ ಮಾಡ್ತೀನಿ. ಕುಕ್ಕಿಂಗ್ ಕೆಲಸ ಬಾಕಿ ಇದೆ, ಸೊ ಬನ್ನಿ ಕಿಚನ್ಗೆ ಹೋಗೋಣ. ಎಷ್ಟೊಂದು ದಿನ ಆಗಿತ್ತಲ್ವ ಈ ಥರ ಮಾತಾಡಿ, camera on face face to face camera on ಮಾಡಿಕೊಂಡು ಲೈವಲ್ಲಿ ಮಾತಾಡಿದ್ದು ತುಂಬ ದಿನಗಳಾಗಿತ್ತು. ಈ ಒಂದು ಇನ್ಫಾರ್ಮೇಷನ್ ಜೊತೆಗೆ ಆ ಒಂದು ಆಪರ್ಚುನಿಟಿ ಸಿಕ್ತು. ಎನಿವೆ, ಬನ್ನಿ ಕಿಚನ್ಗೆ ಹೋಗಿ ಕಿಚನ್ ಕೆಲಸ ಮುಗಿಸೋಣ. ಸಿಕ್ಕಾಪಟ್ಟೆ ಹೊಟ್ಟೆನೂ ಹಶ್ವಾಗ್ತದೆ, ಮಧ್ಯಾಹ್ನ ಸ್ವಲ್ಪನೇ ತಿಂದಿದ್ದು. ಬನ್ನಿ.
ಲಾಸ್ಟ್ ವ್ಲಾಗಲ್ಲಿ ಹೇಳಿದ್ದೆ ಅಲ್ವಾ, ನಾನು ಕಾಫಿ ಮೆಷಿನ್ನ ತೊಗೊಂಡಿದ್ದೀನಿ. ಆ್ಯಂಡ್ ಆ ಮೆಷಿನ್ನ ಯೂಸ್ ಮಾಡಿ ಆದಮೇಲೆ ರಿವ್ಯೂಸ್ನ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ಕೊತೀನಿ ಅಂತ. ನಾನು ತೊಗೊಂಡಿರೋ ಕಾಫಿ ಮೆಷಿನ್ ಬಂದು ಅಗ್ಯಾರೋ ಅವ್ರದ್ದು ಟ್ರಸ್ಟ್ ವರ್ತಿ ಬ್ರ್ಯಾಂಡ್ ಅಂತಲೇ ಹೇಳ್ಬೋದು. ಇವಾಗ ಎಲ್ಲರೂ ಅಗ್ಯಾರೋಗೆ ಶಿಫ್ಟ್ ಆಗ್ತದೆ. ಆ್ಯಂಡ್ ಅಗಾರ್ ಅಗ್ಯಾರೋನೇ ಆಲ್ಮೋಸ್ಟ್ ಎಲೆಕ್ಟ್ರಿಕ್ ಐಟಮ್ಸ್ ಎಲ್ಲ ಆಗ್ಯಾರೋ ಅವ್ರದನ್ನೇ ಯೂಸ್ ಮಾಡ್ತಾ ಇದ್ದಾರೆ. So not a promotional video ಅಥವಾ ನಾನೇನು ಇದನ್ನು ಪ್ರಮೋಟ್ ಮಾಡ್ತಾ ಇಲ್ಲ, ಜಸ್ಟ್ ನಾನು ತೊಗೊಂಡಿರೋದನ್ನು ರಿವ್ಯೂಸ್ನ ಕೊಡ್ತಾ ಇದ್ದೀನಿ ಅಷ್ಟೇ. ಇವ್ರು ಹೇಳಿರೋ ಪ್ರಕಾರ ಅಥವಾ ಡಿಸ್ಕ್ರಿಪ್ಷನಲ್ಲಿರೋ ಪ್ರಕಾರ ಫೋರ್ ಕಪ್ಸ್ ಆಫ್ ಕಾಫಿ ಆಗುತ್ತೆ ಈ ಒಂದು ಮೆಷಿನಲ್ಲಿ ಅಂತ. ಬಟ್ ಫೋರ್ ಕಪ್ಗಿಂತ ಜಾಸ್ತಿನೇ ಆಗುತ್ತೆ. ನಾನು ಟೂ ಕಪ್ಸ್ಗೆ ಮಾಡ್ಕೊತಾ ಇದ್ದೀನಲ್ವ, ಸೊ ಅದಕ್ಕೋಸ್ಕರ ತುಂಬ ಅಂದರೆ ತುಂಬ ಕಮ್ಮಿ ನೀರು ಹಾಕ್ತಾಯಿದ್ದೀನಿ. ಆ್ಯಂಡ್ ಇದರಲ್ಲಿ ಒಂದು ಡಿಸ್ಅಡ್ವಾಂಟೇಜ್ ಏನಂದರೆ ಕಾಫಿ ಪೌಡರು ಜಾಸ್ತಿ ಕನ್ ತೊಗೊಳುತ್ತೆ ಆ್ಯಂಡ್ ವೇಸ್ಟ್ ಕೂಡ ಆಗುತ್ತೆ. ಅದೊಂದು ಬಿಟ್ಟರೆ ಟೇಸ್ಟ್ ವೈಸ್ ಅಂತೂ it's awesome, ತುಂಬ ಚೆನ್ನಾಗಿದೆ. ಸೊ ಕಾಫಿ ಪೌಡರ್ ಇವಾಗ ನಾನು ಹಾಕ್ತಾ ಇರೋ ಕಂಪಾರ್ಟ್ಮೆಂಟಲ್ಲಿ ಕಾಫಿ ಪೌಡರ್ನ ಹಾಕಬೇಕು. ಕಾಫಿ ಬೀನ್ಸ್ದಾದರೂ ಹಾಕ್ಬೋದು ಅಥವಾ ನಾರ್ಮಲಾಗಿ ಇನ್ಸ್ಟೆಂಟ್ ಕಾಫಿ ಪೌಡರ್ ಆದರೂ ಹಾಕ್ಬೋದು. ಬಟ್ ಈ ಥರ ಎಲ್ಲ ಡಿಕಾಕ್ಷನ್ಸ್ನ ಮಾಡ್ಕೋಬೇಕು ಅಂತ ಅನ್ನೋವಾಗ ನಾವು ಇನ್ಸ್ಟೆಂಟ್ ಹಾಕಿದ್ರೆ ಅಷ್ಟೊಂದು ಟೇಸ್ಟ್ ಅಂತ ಅನಿಸಲ್ಲ. ನಾನು ಯಾವಾಗಲೂ ಟ್ರೈ ಮಾಡಿಲ್ಲ, ಬಟ್ ಹೇಳ್ತಾ ಇದ್ದೀನಿ ಅಷ್ಟೇ. ಯಾವಾಗಾದರೂ ಒಂದು ಸಲ ಏನು ಇನ್ಸ್ಟೆಂಟ್ ಕಾಫಿ ಪೌಡರ್ನ ಹಾಕಿ ಟ್ರೈ ಮಾಡಬೇಕು. ಆ್ಯಂಡ್ ವಾಟರ್ ಫಿಲ್ ಮಾಡಿದೆ ಅಲ್ವಾ, ಅದ್ರ ಅದು ವಾಟರ್ ವಾಟರ್ ತೊಗೊಳ್ಳೋ ಅಂತ ಅಥವಾ ವಾಟರ್ ಹಾಕಬೇಕಾಗಿರುವಂಥ ಜಾಗ. ಆ್ಯಂಡ್ ಕಾಫಿ ಪೌಡರ್ ಹಾಕಿದ್ದು ಬಂದು ಕಾಫಿ ಪೌಡರ್ ಹಾಕಬೇಕು. ಸೊ ಆ ವಾಟರ್ ಮತ್ತು ಕಾಫಿ ಪೌಡರ್ ಎರಡೂ ನೀಟಾಗಿ ಫಿಲ್ಟರ್ ಆಗಿ, ವಾಟರ್ ಜೊತೆ ಕಾಫಿ ಪೌಡರ್ ಮಿಕ್ಸ್ ಆಗಿ ನೀಟಾಗಿ ಫಿಲ್ಟರ್ ಆಗಿ ಆ ಒಂದು ಜಾರಲ್ಲಿ ಬರುತ್ತೆ. ಅದು ಆ ಒಂದು ಜಾರ್ ಏನಿದೆ ಕೆಳಗಡೆ ಕಾಣಿಸ್ತಾ ಅದು ಗ್ಲಾಸ್ ಜಾರು. ಹ್ಯಾಂಡಲ್ ಕೇರ್ಫುಲ್ಲಾಗಿ ಹ್ಯಾಂಡಲ್ ಮಾಡಬೇಕು, ಇಲ್ಲಾಂದರೆ ಅದು ಡೆಫಿನೆಟ್ಲಿ ಒಡೆದೋಗುತ್ತೆ. ಸೊ ಅದೊಂದು ಡಿಸ್ಅಡ್ವಾಂಟೇಜ್ ಇದರಲ್ಲಿ. ಕಾಫಿ ಪೌಡರ್ ವೇಸ್ಟ್ ಆಗುತ್ತೆ, ಜೊತೆಗೆ ಅಟ್ಲೀಸ್ಟ್ ಅವರು ಬೇರೆ ಥರ ಗ್ಲಾಸ್ನ ಕೊಡ್ಬೋದಾಗಿತ್ತು, ನಾನ್ ಬ್ರೇಕಬಲ್ ಗ್ಲಾಸ್ ಜಾರ್ಸ್ನ ಕೊಡ್ಬೋದಾಗಿತ್ತು. ಬಟ್ ಅದು ಡೆಫಿನೆಟ್ಲಿ ಬ್ರೇಕ್ ಆಗುತ್ತೆ, ಹ್ಯಾಂಡಲ್ ವಿತ್ ಕೇರ್ ಅಷ್ಟೇ. ಸೊ ನಾನು ಯೂಸ್ ಮಾಡಿರೋ ಕಾಫಿ ಪೌಡರ್ ಬಂದು ಮಾಲ್ಗುಡಿ ಡೇಸ್ ಅವರು ಅಥವಾ ಮಾಲ್ಗುಡಿ ಕಾಂಟಿನೆಂಟಲ್ ಅಂತ ಬರುತ್ತೆ ಗೊತ್ತಾ, ಆ ಒಂದು ಕಾಫಿ ಪೌಡರ್. ಅದೇನು ಇನ್ಸ್ಟೆಂಟ್ ಅಲ್ಲ, ಕಾಫಿ ಬೀನ್ಸ್ನ ಫಿಲ್ಟರ್ ಕಾಫಿ ಪೌಡರು ಟ್ರೈ ಮಾಡಲಿಕ್ಕೆ ಅಂತ ಅದನ್ನೊಂದು ತೊಗೊಂಡು ಬಂದಿದ್ದೆ ನಾನು. ಸೊ ಇದರಲ್ಲಿ buy two get one buy two get one free ಇತ್ತು. ಸೊ let me try, ಚೆನ್ನಾಗಿದ್ದರೆ ಇದನ್ನೇ ಕಂಟಿನ್ಯೂ ಮಾಡೋಣ, ಆರ್ ಎಲ್ಸ್ ಬೇರೆ ಬ್ರ್ಯಾಂಡ್ಗೆ ಶಿಫ್ಟ್ ಆಗೋಣ ಅಂತ ಹೇಳಿಬಿಟ್ಟು ನಾನು ಇದನ್ನು ತೊಗೊಂಡು ಬಂದಿದ್ದೆ. ಸೊ ತ್ರೀ ಸ್ಯಾಚೆಟ್ಸ್ ಇತ್ತಲ್ವ, ಅರೌಂಡ್ ಒನ್ ಟೂ ತ್ರೀ ಡೇಸಿಂದ ಯೂಸ್ ಮಾಡ್ತಾಯಿದ್ದೀನಿ ನಾನು. ಇನ್ನೂ ಇದೆ, ನೋಡೋಣ. ನನಗೆ ಬೇರೆದಾದರೂ ಟ್ರೈ ಮಾಡಿ ಚೆನ್ನಾಗಂತ ಅನಿಸಿದ್ರೆ ಡೆಫಿನೆಟ್ಲಿ ನಾನು ಅದಕ್ಕೆ ಶಿಫ್ಟ್ ಆಗ್ತೀನಿ, ಇಲ್ಲ ಅಂದರೆ ಇದನ್ನೇ ಯೂಸ್ ಮಾಡ್ತೀನಿ, ಇದಕ್ಕಿಂತ ಬೆಟರ್ ಯಾವುದು ಸಿಕ್ಕಿಲ್ಲ ಅಂತಂದರೆ. ಸೊ ಅದನ್ನು ಸ್ವಲ್ಪ ಫಿಲ್ಲಿಂಗ್ ಮಾಡಬೇಕಿತ್ತು ಅಂತ ಹೇಳಿ ಮಾಡಿಕೊಂಡೆ ಅಷ್ಟೇ. ಸಫಿಷಿಯೆಂಟಾಗಿ ಕಾಫಿ ಪೌಡರ್ ಹಾಕೋಕ್ಕಾಗಲ್ಲ, ಸ್ವಲ್ಪ ಜಾಸ್ತಿನೇ ಹಾಕಿ ಕಾಫಿನ ಮಾಡಬೇಕು. ಸೊ ಇವಾಗ ಡಿಕಾಕ್ಷನ್ ರೆಡಿ ಆಗಿದೆ ಆಯಿತಾ. ಈ ಡಿಕಾಕ್ಷನಲ್ಲಿ ಮೇಯ್ನ್ ಥಿಂಗ್ ಏನಂದರೆ, ಈ ಕಾಫಿನ ಮಾಡ್ಕೋಬೇಕಂದ್ರೆ ಹಾಲು ತಿಕ್ನೆಸ್ ಜಾಸ್ತಿ ಇರಬೇಕು, ಹಾಲು ಗಟ್ಟಿ ಹಾಲಾಗಿರಬೇಕು. ತೆಳು ಹಾಲಿಗೆ ನಾನು ಕಾಫಿ ಡಿಕಾಕ್ಷನ್ ಹಾಕೋತೀನಿ ಅಂದರೆ ಟೇಸ್ಟ್ ವೈಸ್ ಚೆನ್ನಾಗಿ ಬರಲ್ಲ ಆ್ಯಂಡ್ ಕಾಫಿನೂ ಕೂಡ ತುಂಬ ತೆಳ್ಳಗಾಗ್ಬಿಡುತ್ತೆ. ಸೊ ನಾನಿಲ್ಲಿ ಹಾಲನ್ನ ಯೂಶ್ವಲಾಗಿ ಗ್ರೀನ್ ಕಲರ್ ಪ್ಯಾಕೆಟ್ ಬರುತ್ತೆ ಗೊತ್ತಾ ನಂದಿನಿದು, ಅದನ್ನು ತೊಗೊಂಡ್ರೆ ಸ್ವಲ್ಪ ಗಟ್ಟಿಯಾಗಿರುತ್ತೆ. ಸೊ ಡಿಕಾಕ್ಷನ್ ತೆಳ್ಳಗಿದ್ರು it will get managed. But ಇದರಲ್ಲಿ ಏನಾಗುತ್ತೆ ಅಂದರೆ ಡಿಕಾಕ್ಷನು ನೀರು ಥರನೇ ಇರುತ್ತಲ್ವ, ಹಾಲು ತೆಳ್ಳಗಿದ್ರೆ ಹಾಲು ನೀರು ಥರನೇ ಇದ್ದರೆ ಅಷ್ಟೊಂದು ಟೇಸ್ಟ್ ಅನಿಸಲ್ಲ, ಥರ ನೀರು ಕುಡಿಯೋ ಥರ ಫೀಲ್ ಆಗುತ್ತೆ. ಸೊ ಸ್ವಲ್ಪ ಕಾಫಿ ಪೌಡರ್ ಜಾಸ್ತಿ ಹಾಕಿ ನೀರನ್ನ ಕಮ್ಮಿ ಹಾಕಿದಾಗ ನಮಗೆ ಡಿಕಾಕ್ಷನ್ ಜಾಸ್ತಿ ಸಿಗುತ್ತೆ, ಗಟ್ಟಿಯಾಗಿ ಸಿಗುತ್ತೆ. ಆ್ಯಂಡ್ ಗಟ್ಟಿಯಾಗಿರೋ ಹಾಲು ಜೊತೆ ಮಿಕ್ಸ್ ಮಾಡಿಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಸೊ ನಾನಿಲ್ಲಿ ನಮ್ಮ ಅತ್ತೆ ಆ್ಯಂಡ್ ನಮ್ಮ ಪಾಪುಗೆ ಸ್ವಲ್ಪ ಪಾಪು ಸ್ವಲ್ಪ ಕುಡಿತೀನಿ ಅಂದರು, ಅದಕ್ಕೋಸ್ಕರ ಅವಳಿಗೆ ಆ್ಯಂಡ್ ನಮ್ಮ ಅತ್ತೆಗೆ ಮೂರೂ ಜನಕ್ಕೂ ನಾನಿಲ್ಲಿ ಕಾಫಿನ ಮಾಡ್ಕೊತಾ ಇದ್ದೀನಿ. ಟೇಸ್ಟ್ ತುಂಬ ಚೆನ್ನಾಗಿರತ್ತೆ, ಬಟ್ ಸ್ವಲ್ಪ ಎಫರ್ಟ್ ಹಾಕಬೇಕಷ್ಟೆ, ಅಂದರೆ ವೇಸ್ಟ್ ಆಗುತ್ತೆ ಮನಿ ಅಂತೂ ಡೆಫಿನೆಟ್ಲಿ ವೇಸ್ಟ್ ಆಗೇ ಆಗುತ್ತೆ. ಇನ್ನು ಲೈಕ್ ನಾವು ನಾರ್ಮಲಾಗಿ ಇದೇ ಕಾಫಿ ಪೌಡರ್ ಯೂಸ್ ಮಾಡಿ ನಾರ್ಮಲ್ ಕಾಫಿ ಪೌಡರ್ ಮಾ ಕಾಫಿ ಮಾಡ್ಕೊತೀವಿ ಅಂದರೆ ಅದು ತುಂಬ ಖರ್ಚು ಅಥವಾ ತುಂಬ ವೇಸ್ಟ್ ಅಂತ ಏನೂ ಆಗಲ್ಲ. ಬಟ್ ಇದರಲ್ಲಿ ಡಿಕಾಕ್ಷನ್ ತುಂಬ ವೇಸ್ಟ್ ಆಗುತ್ತೆ, ಅಂದರೆ ಪೌಡರ್ ವೇಸ್ಟ್ ಆಗುತ್ತೆ. ಆ್ಯಂಡ್ ಅದ್ರ ಜೊತೆಗೆ ಎಲ್ಲ ಬ್ಯಾಲೆನ್ಸ್ಡ್ ಆಗಿರಬೇಕು, ಅದೇ ಪ್ರಾಬ್ಲಮ್ಮು. ಸೊ ಇವಾಗ ಕಾಫಿ ರೆಡಿ ಆಯಿತು. ಕಾಫಿನ ಕುಟ್ಕೊಂಡು ಆದಮೇಲೆ ನಾನು ಟೊಮೆಟೊಸ್ ಖಾಲಿ ಆಗಿತ್ತು, ಸೊ ಅಭಿ ತೊಗೊಂಡು ಬಂದಿದ್ದ, ಅದನ್ನು ಈ ಥರ ಒಂದು ಟ್ರೇನಲ್ಲಿ ಹಾಕಿ ಇಟ್ಕೋತೀನಿ. ಇದನ್ನು ಹೊರ್ಗಡೆನೇ ಇಡ್ತೀನಿ, ಫ್ರಿಜ್ಜಲ್ಲಿ ಏನೂ ಇಡೋಕ್ಕೆ ಹೋಗಲ್ಲ. ಆ್ಯಂಡ್ ನಾನು ಕಾಯಿ ಅದನ್ನು ಕಡೆ ತರಿಸಲ್ಲ. ಸೊ ಇದನ್ನು ಎತ್ತಿಡ್ತಾ ಇದ್ದೀನಿ. ಅಡುಗೆಗೆ ಬೇಕಾಗಿರುವಷ್ಟು ಟೊಮೆಟೊಸ್ನ ಈಚೆ ಇಟ್ಕೊಂಡು ಇನ್ನು ಮಿಕ್ಕದನ್ನು ನಾನು ಅದೆಲ್ಲಿಡ್ತೀನಿ ಒಂದು ಜಾಗದಲ್ಲಿ ಇಡ್ತಾ ಇದ್ದೀನಿ. ಸೊ ಇವಾಗ ನೀವೇನು ನೋಡ್ತಾ ಇದ್ದೀರ, ಇದು ಮಶ್ರೂಮ್ ಆಯಿತಾ. ಈ ಮಶ್ರೂಮ್ನ ಹಳ್ಳಿಗಳ ಕಡೆ ಮುಂಚೆ ಸಂಘ ಅಂತ ಮಾಡೋರು, ಅಲ್ಲಿ ಬೀಜ ಥರ ಬರ್ತಿತ್ತು, ಸೀಡ್ಸ್ ಟೈಪು, ಅದನ್ನು ಕೊಟ್ಟು ಬೆಳೀತಾಯಿದ್ರು. ಬಟ್ ಇದನ್ನು ತುಂಬ ತಿ ಇದನ್ನು ತಿಂದು ತುಂಬ ವರ್ಷ ಆಗಿತ್ತು. ರೀಸೆಂಟಾಗಿ ನಮ್ಮ ಚಿಕ್ಕಪ್ಪಂಗೆ, ಅಂದರೆ ನಮ್ಮ ಸಹನಾ ಇದ್ದಾಳಲ್ಲ, ನನ್ನ ಕಸಿನ್ ಕಸಿನ್ ಅವ್ರ ಅಪ್ಪಂಗೆ ಯಾರೋ ಕೊಟ್ಟಿದ್ರಂತೆ. ಸೊ ಟೇಸ್ಟ್ ಚೆನ್ನಾಗಿತ್ತು. ಅವಳು ಸಲೂನ್ಗೂ ಕೂಡ ತೊಗೊಂಡು ಬಂದಿದ್ಲು. ಸಿಕ್ಕಾಪಟ್ಟೆ ಇಷ್ಟ ಆಯ್ತು ನನಗೂ ಮತ್ತು ಪಾಪುನೂ ಇಷ್ಟಪಟ್ಲು. ಲೈಕ್ ಚಿಕನ್ ಥರನೇ ಇರುತ್ತೆ, ಡಿಟೋ ಚಿಕನ್ ತಿನ್ನಂಗೆ ಫೀಲ್ ಆಗುತ್ತೆ. ಅದಕ್ಕೆ ಅಂಕಲ್ಗೆ ಹೇಳ್ದೆ, ಸ್ವಲ್ಪ ತಂದ್ಕೊಡಿ ಅಂಕಲ್ ಈ ಥರ, ಅವಳು ಇಷ್ಟಪಡ್ತಾಯಿದ್ಲು, ನನಗೂ ಇಷ್ಟ ಆಯಿತು. ಸೊ ಅದಕ್ಕೋಸ್ಕರ ನಮ್ಮ ಅಂಕಲ್ಲು ತರಿಸ್ಕೊಟ್ಟಿದ್ದಾರೆ. ಅದಕ್ಕೆ ಅದನ್ನು ಫ್ರೈ ಏನಾದರೂ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಬಿಡಿಸ್ಕೊತಾ ಇದ್ದೀನಿ. ಸ್ವಲ್ಪ ಜಾಸ್ತಿನೇ ಇತ್ತು. ಆ್ಯಂಡ್ ಇದರಲ್ಲಿ ಚಿಕನ್ನಲ್ಲಿ ಏನೇನು ಡಿಶಸ್ ಮಾಡ್ತೀವೋ ಅದೆಲ್ಲನೂ ಮಾಡ್ಬೋದಂತೆ, ತುಂಬ ಚೆನ್ನಾಗಿರುತ್ತೆ. ನಮ್ಮ ಆಂಟಿ ಚಿಕನ್ ಚಾಪ್ಸ್ ಮಾಡ್ತಾರೆ ಗೊತ್ತಾ, ಅದೇ ಥರ ಈ ಥರ ಮಶ್ರೂಮ್ ಚಾಪ್ಸ್ ಮಾಡಿದರು, ತುಂಬ ಚೆನ್ನಾಗಿತ್ತು. ಆ ಟೇಸ್ಟ್ ನೆನೆಸ್ಕೊಂಡ್ರೆ ಇನ್ನೂ ಬಾಯಲ್ಲಿ ಹಾಗೆ ನೀರು ಬರುತ್ತೆ, ಅಷ್ಟು ಚೆನ್ನಾಗಿತ್ತು ಆಯಿತಾ. ಆ್ಯಂಡ್ ಇದರಲ್ಲಿ ಇದನ್ನು ನಾರ್ಮಲಾಗಿ ಅಣಬೆನ ಕಿತ್ತಾಗ ಡೈರೆಕ್ಟಾಗಿ ಏನು ಹೇಳ್ತಾರೆ, ಡೈರೆಕ್ಟಾಗಿ ಮಾಡಬಾರ್ದು, ಕಟ್ ಮಾಡಿಬಿಟ್ಟು ಚಾಕು ಏನಾದರೂ ಹಾಕಬೇಕು, ಕಬ್ಬಣ ಹಾಕಬೇಕು, ಕಿತ್ತಿದ ತಕ್ಷಣವೇ ಮಾಡಿಬಿಡ್ಬೇಕು ಅಂತೆಲ್ಲ ಹೇಳ್ತಾರೆ. ಬಟ್ ಇದು ಆ ಥರ ಎಲ್ಲ ಏನೂ ಇಲ್ಲ. ಕಪ್ಕಾಗೋದು, ಕಿತ್ತಾದಮೇಲೆ ಹಂಗೆ ಇಟ್ಬಿಟ್ರೆ ಇನ್ನೇನೇನೋ ಪಾಯ್ಸನ್ ಆಗೋದು, ಆ ಥರ ಎಲ್ಲ ಏನೂ ಇಲ್ಲ. ಇದು ತುಂಬ ಚೆನ್ನಾಗಿ ಟೇಸ್ಟ್ ವೈಸು ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಮನೇಲಿ ಆ್ಯಂಡ್ ಮನೇಲಿ ಬೆಳೆಯೋದ್ರಿಂದ ಹೆಲ್ದಿಯಾಗೂ ಇರುತ್ತೆ. ಹೊರಗಡೆ ಮಣ್ಣಲ್ಲೆಲ್ಲ ಸಿಗಲ್ಲ, ಮಣ್ಣಲ್ಲೆಲ್ಲ ಬೆಳೆಯೋ ಥರ ಏನೂ ಇಲ್ಲ. ಇದು ನೆಲ್ಲುಲ್ಲು ಅಂತ ಬರುತ್ತೆ, ಅಂದರೆ ಒಣಗೋಗಿರೋ ಹುಲ್ಲು, ಅದರಲ್ಲಿ ಬೆಳೆಯೋದಂತೆ.
ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಅದು ಫ್ರೈ ಮಾಡೋಣ ಅಂತ ಹೇಳಿ ಇವಾಗ ವಾಶ್ನ ಮಾಡ್ಕೊತಾ ಇದ್ದೀನಿ. ಒಂದು ಟೂ ಟೈಮ್ಸ್ ವಾಶ್ ಮಾಡಿಕೊಂಡ್ರೆ ಸಾಕು. ಇದ್ರಲ್ಲೇನು ಗಲೀಜೆಲ್ಲ ಏನೂ ಇರಲ್ಲ ಆಯಿತಾ, ಮಣ್ಣು ಆ ಥರ ಎಲ್ಲ ಏನೂ ಇರಲ್ಲ. ಈ ನಾರ್ಮಲ್ ಮಶ್ರೂಮ್ ಬಟನ್ಸ್ ಮಶ್ರೂಮ್ ಬರುತ್ತಲ್ಲ ಆ ಥರ, ಅದು ಟೇಸ್ಟ್ ಕಮ್ಮಿ, ಲೈಕ್ ಟೇಸ್ಟೇ ಇರಲ್ಲ ಅದು. ಸುಮ್ಮನೆ ತಿನ್ನಬೇಕಲ್ಲ ಮಶ್ರೂಮ್ನ ಅಂತ ತಿನ್ನೋದು. ಬಟ್ ಇದು ಪ್ರೋಟೀನ್ ರಿಚ್ ಮಶ್ರೂಮ್ ಇದು, ಇದರಲ್ಲಿ ಪ್ರೋಟೀನ್ ತುಂಬ ಇರುತ್ತೆ. ಆ್ಯಂಡ್ ಜಾಸ್ತಿ ತಿಂದರೆ ಶೀತ ಥರ ಕೂಡ ಆಗುತ್ತೆ, ತುಂಬ ಕೋಲ್ಡ್ ಅಂತೆ ಇದು. ಸೊ ನಾನಿಲ್ಲಿ ಟೊಮೆಟೊ ಚಿಕನ್ ಮಾಡ್ತೀನಿ, ಅದೇ ಥರ ಈ ಚಿಕನ್ ಸಾರಿ ಈ ಮಶ್ರೂಮ್ನ ಮಾಡೋಣ ಅಂತ ಹೇಳಿಬಿಟ್ಟು ಈರುಳ್ಳಿ ಮತ್ತು ಒಂದಷ್ಟು ಚಿಲ್ಲಿ, ಒಂದು ಎರಡು ಮೂರು ಚಿಲ್ಲಿ, ಟೊಮೆಟೊ, ಸ್ವಲ್ಪ ಟೊಮೆಟೊ ಜಾಸ್ತಿ ತೊಗೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಮತ್ತು ಕರ್ಬೇವಿನ ಸೊಪ್ಪು ಇದನ್ನೆಲ್ಲ ಕಟ್ ಮಾಡಿ ಇಟ್ಕೊತಾ ಇದ್ದೀನಿ. ತುಂಬ ಈಸಿಯಾಗಿ ರೆಸಿಪಿನ ಮಾಡ್ಬೋದು. ಸೊ ಇನ್ಸ್ಟೆಡ್ ಆಫ್ ಏನು ಮಶ್ರೂಮ್ ಬದಲು ನೀವು ಚಿಕನ್ ಬೇಕಾದರೂ ಆ್ಯಡ್ ಮಾಡ್ಕೋಬೋದು. ನಾನಿಲ್ಲಿ ಎಣ್ಣೆ ಎಣ್ಣೆ ಆದಮೇಲೆ ಸಾಸಿವೆನ ಹಾಕ್ಕೊತೀನಿ. ಬಟ್ ಚಿಕನ್ ಏನಾದರೂ ಹಾಕ್ಕೊಂಡ್ರೆ ನೀವು ಸಾಸಿವೆನ ಸ್ಕಿಪ್ ಮಾಡಿ, ಯಾಕಂದರೆ ಸಾಸಿವೆ ಚಿಕನ್ಗೆ ಚೆನ್ನಾಗಿ ಅನಿಸಲ್ಲ. ಸಾಸಿವೆ ಆದಮೇಲೆ ಈರುಳ್ಳಿ ಮತ್ತು ಚಿಲ್ಲೀಸು, ಹಸಿಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪನ್ನ ಹಾಕಿ ಅದಾದಮೇಲೆ ಅದೆಲ್ಲ ಫ್ರೈ, ಈರುಳ್ಳಿ ಎಲ್ಲ ಫ್ರೈ ಆದಮೇಲೆ ಮಶ್ರೂಮ್ ಹಾಕಿದ್ದೀನಿ. ಮಶ್ರೂಮ್ ಹಾಕಾದ್ಮೇಲೆ ನಾನು ಉಪ್ಪು ಹಾಕಿ ಒಂದು ಸ್ವಲ್ಪ ಬಾಡಿಸ್ಕೊತಾ ಇದ್ದೀನಿ. ನೋಡೋಕ್ಕೆ ತುಂಬ ಅನಿಸುತ್ತೆ, ಬಟ್ ಬೆಂದಮೇಲೆ ಅರ್ಧಕ್ಕೆ ಅರ್ಧ ಕಮ್ಮಿ ಆಗಿಬಿಡುತ್ತೆ. ಸ್ವಲ್ಪ ಮಶ್ರೂಮ್ ಎಲ್ಲ ಬೆಂದು ಆಫ್ ಆದಮೇಲೆ ನಾನು ಅಂದರೆ ಅರ್ಧ ಆದಮೇಲೆ ನಾನು ಟೊಮೆಟೊನ ಹಾಕ್ಕೊತಾ ಇದ್ದೀನಿ. ಟೊಮೆಟೊ ಕ್ವಾಂಟಿಟಿ ಜಾಸ್ತಿ ಆದರೂ ಚೆನ್ನಾಗಿರುತ್ತೆ, ಮೀಡಿಯಮ್ಮಾಗಿ ಹಾಕ್ಕೊಂಡ್ರು ಚೆನ್ನಾಗಿರುತ್ತೆ. ಟೊಮೆಟೊಸ್ ಎಲ್ಲ ಬೆಂದಾದಮೇಲೆ ನಾನಿಲ್ಲಿ ಸಾಂಬಾರು ಪೌಡರ್ನ ಹಾಕ್ಕೊತಾ ಇದ್ದೀನಿ. ನಾರ್ಮಲಾಗಿ ಸಾಂಬಾರು ಏನು ಪೌಡರ್ ಇರುತ್ತೆ ನೋಡಿ, ಅದನ್ನೇ ಹಾಕ್ಕೊತಾ ಇದ್ದೀನಿ. ಸೊ ಅದೆಲ್ಲ ಬೆಂದ ಮೇಲೆ ಲಾಸ್ಟಲ್ಲಿ ಕರ್ಬೆ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡ್ರೆ ರೆಡಿ ಆಗುತ್ತೆ. ತುಂಬ ಟೇಸ್ಟಿಯಾಗಿರುತ್ತೆ ಆ್ಯಂಡ್ ಹೆಲ್ದಿಯಾಗೂ ಕೂಡ ಇರುತ್ತೆ. ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೇನೆ ಗಾಯ್ಸ್. ಈ ವಿಡಿಯೋ ನೋಡೋದಕ್ಕೆ ನಿಮ್ಮೆಲ್ರಿಗೂ ತುಂಬ thank you. Next ವಿಡಿಯೋದಲ್ಲಿ ಸಿಗೋಣ. Until then take care, bye.